ಅಣ್ಣ ಅಣ್ಣ, ಇಂಚು ಬಲ್ಲಿ, ಇಂಚು ಬಲ್ಲಿ.
ಉಳ್ಳವರು, ಆರ್ಥಿಕವಾಗಿ ಸದೃಢ ಹೊಂದಿರುವಂಥವರು ಮತ್ತು ರಾಜಕೀಯ ಪ್ರಭಾವಗಳಿಂದ ಈ ರೀತಿಯ ಅತ್ಯಾಚಾರದಂತಹ ಅನೇಕ ದುಷ್ಕೃತ್ಯಗಳು ನಡೀತಾ ಇದೆ. ಇಲ್ಲಿಯವರೆಗೂ ಒಂದು ಅಂಕಿಅಂಶದ ಪ್ರಕಾರ ಪ್ರತಿ ವರ್ಷ ಒಂದು 30,000 ಅತ್ಯಾಚಾರಗಳು ನಡೀತಾ ಇದೆ ಅಂತ ಹೇಳಿದ್ರೆ, ಆದರೆ ಇಲ್ಲಿಯವರೆಗೂ ಒಂದು ಸರಿಯಾದ ಕಾನೂನಿನಲ್ಲಿ ಯಾರು ಅತ್ಯಾಚಾರ ಮಾಡಿದಾರ ಅವರಿಗೆ ಇಲ್ಲಿಯವರೆಗೂ ಶಿಕ್ಷೆ ಆಗ್ತಾ ಇಲ್ಲ. ಕೇವಲ ಬೆರಳೆಣಿಕೆ. ಒಂದು ನಿರ್ಭಯ ಪ್ರಕರಣ, ದಿಲ್ಲಿಯಲ್ಲಿ ನಡೆದಂಥ ನಿರ್ಭಯ ಪ್ರಕರಣದಲ್ಲಿ ಒಂದಷ್ಟು ಜನರಿಗೆ ಫಾಸಿ ಒಂದು ಗಲ್ಲು ಶಿಕ್ಷೆ ಆಗಿದೆ. ಇನ್ನೂ ಕೂಡ ಕೆಲವೊಂದು ಅಪ್ರಾಪ್ತ ಅನ್ನುವಂಥ ಕಾರಣಕ್ಕೆ ಬಿಟ್ಟು ಹೋಗಿದ್ದಾರೆ. ಅದೇ ರೀತಿ ಒಂದು ಗಣೇಶ ಗಣೇಶ ಉಂಟಾ ಉಂಟಾ.